Hi friends, ನೀವು ನೋಡ್ತಿದ್ದೀರಾ ಒಂದು ಹೊಸ ಮನೆ ತಂದಿದ್ದೀನಿ ನಿಮಗೋಸ್ಕರ ಅಂತ. ಇದು D C conversion B A ಖಾತಾ ಬರುತ್ತೆ ಜಾಗಗಳು. ಇದು ನೋಡಿ, ತರ್ಟಿ ಫಾರ್ಟಿ ಇದೆ ಜಾಗ. ದೊರವಾದ ಹಾಲು, ಫುಲ್ ಇಂಟೀರಿಯರ್ ವರ್ಕ್ ಆಗಿದೆ, ಕಂಪ್ಲೀಟ್ ರೆಡಿ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಇದೆ, ನೋಡ್ಬೋದು. ಇದು ಒಂದು ಬೆಡ್ರೂಮು, ಇದು ರೆಸ್ಟ್ ರೂಮ್ ಇದೆ ಸಪ್ರೇಟಾಗಿ. ಇನ್ನೊಂದು ಬೆಡ್ರೂಮ್ ಕೊಟ್ಟಿದ್ದಾರೆ ಸಪ್ರೇಟು. ಗ್ರೌಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಕೊಟ್ಟಿದ್ದಾರೆ ರೆಂಟ್ ಪರ್ಪಸ್ಗೆ ಅಂದ್ಬಿಟ್ಟು. ವುಡ್ ವರ್ಕ್ ಎಲ್ಲ ಕಂಪ್ಲೀಟ್ ಟೀಕ್ ವುಡ್ಡಲ್ಲಿ ಮಾಡಿಕೊಟ್ಟಿದ್ದಾರೆ. ಕಿಚನ್ ಆಗಲಿ ವಾರ್ಡ್ರೋಬ್ ಆಗಲಿ ಕಂಪ್ಲೀಟ್ ರೆಡಿ ಇರುವಂಥ ಮನೆಯಾಗಿದೆ ಇದು. ಫಸ್ಟ್ ಫ್ಲೋರ್ ನೋಡೋಣ ಬನ್ನಿ ಹೇಗಿದೆ ಅಂತ. ಫುಲ್ಲಿ ಎಸ್ ಎಸ್ ಕೊಟ್ಟಿದ್ದಾರೆ ಫ್ರಂಟಲ್ಲೆಲ್ಲ. ಇದು ನೋಡಿ ಹೇಗಿದೆ ಫ್ರಂಟಲ್ಲಿ ಟೀಕ್ ವುಡ್ ಡೋರ್ಸು. ಇದು ತ್ರೀ ಬೆಡ್ರೂಮ್ ಮನೆ ಆಗಿದೆ ಇದು. ಇಂಟೀರಿಯರ್ ಇದು ದೇವ್ರ ಮನೆ. ಇಂಟೀರಿಯರ್ ಆಗಲಿ ಪಿ ಒ ಪಿ ಆಗಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಒಂದು ಬೆಡ್ರೂಮು, ಮತ್ತೊಂದು ಬೆಡ್ರೂಮು ಮತ್ತು ಕಿಚನ್ನು. ಇದು ನೋಡಿ ಶೆಲ್ಫ್ ಥರನೂ ಕೊಟ್ಟಿದ್ದಾರೆ, ಸ್ಟೋರೇಜ್ ಮಾಡ್ಕೊಬೋದು ಏನಾದರೂ ಬೇಕಾದರೆ. ಒನ್ ಮೋರ್ ಬೆಡ್ರೂಮು, ಇದು ಅಟ್ಯಾಚ್ ರೆಸ್ಟ್ ರೂಮ್ ಕೊಟ್ಟಿದ್ದಾರೆ, ಮಾಸ್ಟರ್ ಬೆಡ್ರೂಮ್ ಟೈಪಲ್ಲಿದೆ. ಇದು ಬ್ಯಾಂಗ್ಳೂರ್ ಲಿಮಿಟ್ ಒಳಗಡೆ ಇದೆ ಜಾಗ ಇದು. ನೋಡಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಕ್ಲಿಯರ್ ಆಗಿದೆ. ತುಂಬ ಗ್ರ್ಯಾಂಡಾಗಿ ಓವರಾಗಿ ಏನೋ ಮಾಡ್ದಿಲ್ದಂಗೆ ಸಿಂಪಲಾಗಿ ಫ್ಯಾಮಿಲಿಗೋಸ್ಕರ ಹೇಗೆ ಬೇಕೋ ಕೊಟ್ಟಿದ್ದಾರೆ. ಕಂಪ್ಲೀಟ್ ಟೀಕ್ ವುಡ್ ವರ್ಕ್ ಮಾಡಿದ್ದಾರೆ ಅವರು. ನೀವು ನೋಡ್ಬೋದು. Ground floor two B H K, first floor three B H K ಮಾಡಿದ್ದಾರೆ. ಬ್ಯಾಂಗ್ಳೂರ್ ಲಿಮಿಟಲ್ಲಿದೆ. ಮೆಟ್ರೋ ಸ್ಟೇಷನಿಂದ ಜಸ್ಟ್ ಟೂ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂಥ ಜಾಗ. ಸರೌಂಡಿಂಗ್ಸಲ್ಲಿ B M T C buses ಕೂಡ ಓಡಾಡುತ್ತೆ. ತುಂಬ ಚೆನ್ನಾಗಿದೆ ಜಾಗ ಬಂದು. ಏರಿಯಾ ಕೂಡ ತುಂಬ ಡೆವಲಪ್ ಆಗಿದೆ. ಇದು ಬಾಗ್ಲುಗುಂಟೆ ಇನ್ಸೈಡ್ ಬರುತ್ತೆ ಜಾಗ ಬಂದಿದ್ದು. ಇದು ನೋಡಿ ಹೇಗಿದೆ ಅಂತ, ಬಾಗ್ಲುಗುಂಟೆ ಇನ್ಸೈಡಲ್ಲಿ ಬರುತ್ತೆ ಜಾಗ. ತುಂಬ ಚೆನ್ನಾಗಿದೆ. Thank you for watching.